ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ನೀವು ಎಲ್ರಿಗೂ ಕೂಡ thank you so much. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ಸ್ ಬಂದಿರುತ್ತೆ. ನೀವು ಫ್ರೀ ಇದ್ದಾಗ ನನ್ನ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ನಿಮಗೆ ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಹೊಸ ಹೊಸ ಅಪ್ಡೇಟ್ಸ್ ಆಗಿರ್ಬೋದು, ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತಿರ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ, ನೀವು ತಮ್ಮನೆಲ್ಲ ನೋಡಿರೋ ಹಾಗೆ ಇವತ್ತಿನ ವಿಡಿಯೋ ಬಂದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ನಿಮಗೆ ನಾನು ನೆನ್ನೆನೂ ವಿಡಿಯೋ ಮಾಡಿ ತಿಳಿಸಿದ್ದೆ. ಬುಧವಾರ ಮೊನ್ನೆ ಮಧ್ಯಾಹ್ನ 3 ಗಂಟೆಯಿಂದ 23ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಹೌದು, ಮೊನ್ನೆ ಆಗಿರ್ಬೋದು, ನಿನ್ನೆ, ಇವತ್ತು ಬೆಳಗ್ಗೆಯಿಂದನೇ ಸಾಕಷ್ಟು ಜನರಿಗೆ ಹಣ ಜಮೆ ಆಗಿರುತ್ತೆ 23ನೇ ಕಂತಿನ ಹಣ. ಹಾಗೆ ಯಾರಿಗೆಲ್ಲ 22ನೇ ಕಂತಿನ ಹಣ ಸ್ವಲ್ಪ ಜನಕ್ಕೆ ಪೆಂಡಿಂಗ್ ಇತ್ತಲ್ಲ, ಅವ್ರಿಗೆ 22 ಹಾಗೆ 23ನೇ ಕಂತಿನ ಹಣ ಒಟ್ಟಿಗೆ ಸೇರಿ ಸಾಕಷ್ಟು ಜನರಿಗೆ 22 23 ಸೇರಿ ಒಟ್ಟಿಗೆ ₹4000 ಹಣ ಕೂಡ ಜಮೆ ಆಗಿದೆ. ವಿಡಿಯೋ ನೋಡ್ತಿರೋರಲ್ಲಿ ನಿಮಗೆ ಮೊನ್ನೆ, ನಿನ್ನೆ ಅಥವಾ ಇವತ್ತು ಬೆಳಗ್ಗೆ ಏನಾರ ಹಣ ಬಂದಿದೆ, 23ನೇ ಕಂತಿನ ಹಣ ಅಥವಾ 22 23ನೇ ಕಂತಿನ ಹಣ ಒಟ್ಟಿಗೆ ಬಂದಿದೆ ಅಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮಗೆ ಹಣ ಬಂದಿದೆ ಅಂತ. ಆಗ ಬೇರೆಯವ್ರಿಗೂ ಕೂಡ ನಂಬಿಕೆ ಬರುತ್ತೆ. ತುಂಬ ಜನ ಕಮೆಂಟ್ ಮಾಡಿದರೆ ಹಣನೇ ಬಂದಿಲ್ಲ, ಸುಮ್ಮನೆ ವಿಡಿಯೋ ಮಾಡ್ತಿದ್ದೀರಾ ಅಂತ. ನಿಜವಾಗ್ಲೂ ಇಲ್ಲ, ಮೊನ್ನೆ ಮಧ್ಯಾಹ್ನದಿಂದನೇ ಹಣ ಬಿಡುಗಡೆ ಮಾಡಿದ್ದಾರೆ, ಜಮೆ ಕೂಡ ಆಗ್ತಾಯಿದೆ. ಸೊ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮಗೆ ಯಾರಿಗೆ ಬಂದಿದೆ ಯಾರಿಗೆ ಬಂದಿಲ್ಲ ಅಂತ. ಸೊ ಕ್ಲಾರಿಟಿ ಸಿಗತ್ತೆ. ಯಾಕೆ ಇವಾಗ ನಾನು ನಿಮಗೆ ಹೇಳಿದ್ದೆ ಗೃಹಲಕ್ಷ್ಮಿ ಬ್ಯಾಂಕ್ ಆದಮೇಲೆ ಹಣ ಜಮೆ ಮಾಡ್ತಾರೆ ಅವತ್ತಿನ ದಿನ ಅಥವಾ ನೆಕ್ಸ್ಟ್ ಡೇ ಅಂತ. ಯಾಕೆ ಈ ಥರ ದಿವಸ ಮುಂಚೆನೇ ಮಾಡಿದ್ದಾರೆ ಅಂದರೆ, ಇವತ್ತು ಗೃಹಲಕ್ಷ್ಮಿ ಬ್ಯಾಂಕ್ ಅಂದರೆ ಗೃಹಲಕ್ಷ್ಮಿ ಸಂಘ ಏನು ಶುರು ಮಾಡ್ತಿದ್ದಾರೆ, ಇದನ್ನು ಅಫಿಷಿಯಲ್ ಆಗಿ ಉದ್ಘಾಟನೆ ಆದಮೇಲೆ ಇವತ್ತಿಂದನೇ ನೀವು ಜಾಯಿನ್ ಆಗ್ಬೋದು ಈ ಸಂಘಕ್ಕೆ. ತುಂಬ ಜನಕ್ಕೆ ಆಸೆ ಇರುತ್ತೆ, ಇಷ್ಟ ಇರುತ್ತೆ ಈ ಸಂಘಕ್ಕೆ ಸೇರಬೇಕು ಅಂದ್ಬಿಟ್ಟು. ಸೊ ಹಾಗಾಗಿ ಆ ಸಂಘಕ್ಕೆ ಸೇರೋರಿಗೆ ಹೆಲ್ಪ್ ಆಗಲಿ, ಹಣ ಇದ್ರೇನೆಲ್ಲ ನೀವು ಸೇರೋಕ್ಕಾಗೋದು. ಸೊ ಹಾಗಾಗಿ ಅದಕ್ಕೆ ಮುಂಚೆನೇ ಹಣ ಹಾಕಿದ್ರೆ ಮಹಿಳೆಯರ ಕೈಲಿ ದುಡ್ಡಿರುತ್ತೆ, ಅವ್ರಿಗೆ ಯಾರಿಗಿಷ್ಟ ಇರುತ್ತೋ ಅವ್ರು ಸೇರ್ತಾರೆ ಅಂದ್ಬಿಟ್ಟು ಹಣನ ಬೇಗನೆ ಜಮೆ ಮಾಡಿದ್ದಾರೆ. ಖಂಡಿತ ಇದು ಕಂಪಲ್ಸರಿ ಏನಲ್ಲ, ಪ್ರತಿಯೊಬ್ಬರು ಕೂಡ ಈ ಸಂಘಕ್ಕೆ ಸೇರಲೇಬೇಕು ಅಂತ. ನಿಮ್ಗೆ ಇಷ್ಟ ಇದ್ದರೆ ಸೇರ್ಬೋದು, ಇಲ್ಲಾಂದರೆ ಇಲ್ಲ. ಸ್ಟಾರ್ಟಿಂಗ್ 200 ರೂಪಾಯಿಂದ ನೀವು 2000 ರೂಪಾಯಿವರೆಗೂ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಒಂದ್ಸತಿ ಡಿಸೈಡ್ ಮಾಡ್ಕೊಳ್ಳಿ ಎಷ್ಟು ಕಟ್ತೀರಾ ಅಂತ. 200 ರೂಪಾಯಿ ಕಟ್ತೀರಾ, 500, 1000ನ, 2000ನ ಅಂತ ಒಂದು ನೀವು ಅಮೌಂಟ್ ಡಿಸೈಡ್ ಆದಮೇಲೆ ಪ್ರತಿ ತಿಂಗಳು ಕೂಡ ಅಷ್ಟು ಕಟ್ಟಲೇಬೇಕಾಗತ್ತೆ ಗೃಹಲಕ್ಷ್ಮಿ ಸಂಘಕ್ಕೆ. ಅದಕ್ಕೋಸ್ಕರ ಹಣನ ಬೇಗ ಜಮೆ ಮಾಡಿದ್ದಾರೆ. ಈಗ ಸೆಪ್ಟೆಂಬರ್ ಹಣ ಅಂದರೆ 23ನೇ ಕಂತಿನ ಹಣ ನೆಕ್ಸ್ಟ್ ಅಕ್ಟೋಬರ್ ತಿಂಗಳದು ಡಿಸೆಂಬರ್ ಮೊದಲನೇ ವಾರದಲ್ಲಿ ಜಮೆ ಮಾಡುವ ಸಾಧ್ಯತೆ ಇದೆ ಅಂತ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿಲ್ಲ. ಸೊ ಇವಾಗ ಸದ್ಯಕ್ಕೆ 23ನೇ ಕಂತಿನ ಹಣ ಜಮೆ ಆಗಿರೋದಂತೂ 100% ನಿಜ.
ಕಮೆಂಟ್ ಮಾಡಿ ಯಾರಿಗೆಲ್ಲ ಬಂದಿದೆ, ಆವಾಗ ಬೇರೆಯವ್ರಿಗೂ ಕೂಡ ಕ್ಲಾರಿಟಿ ಸಿಗುತ್ತೆ. ಹಾಗೆ 22ನೇ ಕಂತಿನ ಹಣ ಬಂದಿಲ್ಲದವ್ರಿಗೂ ಕೂಡ ಬರ್ತಿದೆ ಒಟ್ಟಿಗೆ ₹4000. ಸೊ ಬಂದಿಲ್ಲ ಅಂದರೆ ನೀವು ತಲೆ ಕೆಡಿಸ್ಕೋಬೇಡಿ. ಅವ್ರ ಟೆಕ್ನಿಕಲ್ ಇಶ್ಯೂಯಿಂದ ಹಣ ಜಮೆ ಮಾಡೋಕ್ಕಾಗಿಲ್ಲ. ಇದನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಹೇಳಿದರು. ಆ ಟೆಕ್ನಿಕಲ್ ಇಶ್ಯೂಯಿಂದ ಕೆಲವೊಬ್ಬರಿಗೆ ನಮಗೆ, ಅಂದರೆ ಕೆಲವು ಮಹಿಳೆಯರಿಗೆ ಹಣ ಜಮೆ ಮಾಡೋಕ್ಕಾಗಿಲ್ಲ ಅಂತ. ಸೊ ಅಂಥವ್ರಿಗೆಲ್ಲ ಒಟ್ಟಿಗೆ ₹4000 ಬಂದಿದೆ. ಸೊ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಅಕ್ಟೋಬರ್ ತಿಂಗಳದು ಒಂದು ಪೆಂಡಿಂಗ್ ಇದೆ, ಅದು ಡಿಸೆಂಬರ್ ಫಸ್ಟ್ ವೀಕ್ ಅಂತ ಹೇಳ್ತಿದ್ದಾರೆ. ಸದ್ಯ ಇದು ಫಸ್ಟ್ ಎಲ್ರಿಗೂ ಬಂದರೆ ಸಾಕಾಗಿದೆ. ನೆಕ್ಸ್ಟು ಅಕ್ಟೋಬರ್ ತಿಂಗಳದು ಅಪ್ಡೇಟ್ನ ಕೊಡ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ವಿಡಿಯೋಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತೀರಾ ಅಷ್ಟೇ, ಲೈಕ್ ಮಾಡಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಅವಾಗ ನಿಮ್ಗೆ ಇನ್ನೂ ಕೂಡ ಮೋಟಿವೇಶನ್ ಸಿಗುತ್ತೆ. ಇದೇ ರೀತಿ ಹೆಚ್ಚು ಹೆಚ್ಚು ವೀಡಿಯೋಸ್ನ ಮಾಡ್ತಾನೆ ಇರ್ತೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.